ಹೌದು.
ಯಾರ್ರಿಪ್ಪ ಅವ?
ಭಕ್ತರ ಬಂದು ದಯಾಸಾಗರ.
ಹಾ,
ಭೂಮಿಯಲ್ಲಿ ಅಣು ಅಣುವಿನಲ್ಲಿ ಪ್ರತಿಯೊಂದು ಜೀವಿಗಳಲ್ಲಿ ಪ್ರತಿಯೊಂದು ಈ ಭೂಮಿ ಮೇಲೆ ಹುಲ್ಲು ಕಡ್ಡಿ ಸಹಿತ ಅಳಗಾಡಬೇಕಾದ್ರೆ ಆ ಭಗವಂತನ ಪರಮಾತ್ಮನ ಆಜ್ಞಾ ಇದ್ರೆ ಮಾತ್ರ
ಸಾಧ್ಯ ಇದ್ರಿಪ್ಪ.
ಸಾಧ್ಯ, ವಿನಃ ಅಸಾಧ್ಯ ಅದು.
ಹೌದು.
ಅದಕ್ಕೆ ಜ್ಞಾನಿಗಳು ಹೇಳಿದರು, ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬಲು ಬರಡು ಹಯನಾಗುವುದಯ್ಯ, ನೀನೊಲಿದರೆ ವಿಷವು ಅಮೃತವಾಗುವುದಯ್ಯ, ನೀನೊಲಿದರೆ ಸಕಲ ಪಡಿ ಪದಾರ್ಥಗಳ ನಿನ್ನಲ್ಲಿ ಉದಯ ಅಂತೇಳಿ 12ನೇ ಶತಮಾನದ ಶರಣ
ಆಗುವುದಯ್ಯ,
ಅಣ್ಣ ಬಸವಣ್ಣ
ಅಣ್ಣ ಬಸವಣ್ಣನವರು ತಮ್ಮ ಮಾತಿನೊಳಗ ಹೇಳ್ಯಾರ.
ಹೇಳ್ಯಾರ್ರಿಪ್ಪ, ಹೇಳ್ಯಾರ ಹೇಳ್ಯಾರ.
ಇನ್ನೂ ಒಂದು ಮಾತು ಹೇಳ್ಯಾರ ರಮೇಶ ಮಾಸ್ತರ, ಉಳ್ಳವರು ಶಿವಾಲಯ ಮಾಡುವರಯ್ಯ, ನಾನೇನು ಮಾಡಲಿ,
ಏನ್ ಹೇಳ್ಯಾರಿ ಗೌಡ್ರ? ಆಹಾ, ಕಡು ಬಡವಡಯ್ಯ.
ಎನ್ನ ಕಾಲವೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನಿನ ಕಳಸ ಕಾಣಯ್ಯ ಅಂತೇಳಿ
ಆಹಾ, 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣವ್ರು ಹೇಳಿದ್ರು.
ದುಡ್ಡ ಹಣ ಆಸ್ತಿ ಅಂತಸ್ತ ಇದ್ದವರು ನಿನ್ನ ಮಠ ಮಂದಿರಗಳನ್ನ ಕಟ್ಟಿಸಿ ಆ ಮಂದಿರದೊಳಗ ನಿನ್ನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿ
ಮಾಡ್ತಾರ.
ಭಕ್ತಿಯಿಂದ ನಡ್ಕೋತಾರ.
ಹೌದ್ ಹೌದ್ರಿಪ್ಪ.
ಏನೂ ಇಲ್ಲಾರ ಕಡು ಬಡವ ನಾನು, ಎನ್ನ ಕಾಲವೇ ಕಂಬ, ಈ ದೇಹನೇ ಒಂದು ದೇಗುಲ ಅಂತ ತಿಳ್ಕೊಂಡು, ಈ ಶಿರಾನೇ ಒಂದು ಹೊನ್ನ ಕಳಸ ಅಂತ ನೀನು ತಿಳ್ಕೊಂಡು, ಪರಮಾತ್ಮ
ಆಹಾ, ಹೌದ್ ಹೌದ್ರಿಪ್ಪ. ಆಹಾ, ನನ್ನ ಆತ್ಮದಲ್ಲಿ
ನನ್ನೊಳಗ ಸದಾಕಾಲ ನಿನ್ನ ಮೂರ್ತಿಯನ್ನ ಸ್ಥಿರವಾಗಿ ಇರಿಸು ಅಂತ ಹೇಳಿ ಜ್ಞಾನಿಗಳು ಇದೇ ಮಾತಿಗೆ ಹೇಳ್ಯಾರ.
ಹೇಳ್ಯಾರ್ರಿಪ್ಪ, ಹೇಳ್ಯಾರ ಹೇಳ್ಯಾರ.
ಅದಕ್ಕ.